ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, welcome back to my channel. ನಾನು ಅನುಶ್ರೀ. ನಾನು ಇವತ್ತಿನ ದಿನ ರೀ ಮೋದಕನ ಯಾವ ರೀತಿ ಮಾಡೋದು, ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ಕೊಂಡಂತ ತೋರಿಸ್ಕೊಡಕತ್ತೀನಿ. ಸೊ ಯಾರೆಲ್ಲ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಒಂದು ಲೈಕ್ ಮಾಡಿರಿ. ಬನ್ನಿರಿ ಇವತ್ತು ನೋಡಿ ನಾವು ಸ್ಟಾರ್ಟ್ ಮಾಡೋಣಂತ. ಸೊ ಅಗದಿ ಮಸ್ತಂಗೆ ಸಾಫ್ಟಾಗಿ ಮೋದಕನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ಸೊ ಮೊದಲೇದಾಗಿ ಗ್ಯಾಸ್ ಹಚ್ಕೊಂಡ್ಬಿಟ್ಟು ಒಂದು ಪ್ಯಾನ್ನ ಬಿಸಿಗಿಟ್ಕೊಳತ್ತೀನಿ. ಅದಕ್ಕೆ ನಾನು ಒಂದು ಚಮಚದಷ್ಟು ತುಪ್ಪನ ಹಾಕ್ಕೊಳ್ಳಾಕತ್ತೀನಿ ನೋಡಿರಿ. ಸ್ವಲ್ಪ ತುಪ್ಪ ಬಿಸಿ ಆಗ್ತಿದ್ದಂಗೆ ಅದು ಕರಗ್ತಾ ಇರತ್ತೆ ನೋಡಿರಿ. ಸೊ ಆವಾಗ ನಾನು ಒಂದು ಕಪ್ನಷ್ಟು ಬೆಲ್ಲನ ಹಾಕ್ಕೊಳ್ಳಾಕತ್ತೀನಿ. ಜಜ್ಜಿದ ಬೆಲ್ಲನ ಹಾಕ್ಕೊಳ್ಳಾಕತ್ತೀನಿ ನೋಡಿರಿ. ಸ್ವಲ್ಪ ಚಂದ ಜಜ್ಕೊಂಡು ಬೆಲ್ಲ ಹಾಕ್ಕೊಂಡು ಈ ರೀತಿ ನಾವು ಈ ತುಪ್ಪದ ಒಳಗೆ ಸ್ವಲ್ಪ ನಾವು ಸೌಟಿಂದ ಕೈಯಾಡಿಸ್ತಾ ಇದ್ರೆ ಬೆಲ್ಲ ಬೇಗ ಕರಗತ್ತೆ ನೋಡಿರಿ. ಸೊ ನೋಡಾಕತ್ತಿರಲ್ಲ, ಈ ರೀತಿ ಬೆಲ್ಲ ಕರಗಬೇಕು. ಸೊ ಇವಾಗ ನಾನು ಇದಕ್ಕೆ ಹಸಿ ಕೊಬ್ಬರಿ ತುರಿನ ಮಾಡಿಟ್ಕೊಂಡಿದ್ದೆ. 2 ಕಪ್ನಷ್ಟು ಹಸಿ ಕೊಬ್ಬರಿ ಹಾಕ್ಕೊಳ್ಳಾಕತ್ತೀನಿ ತುರಿ. ಸೊ ನೀವು ತುರಿದು ಬಿಟ್ಟು ಆದ್ರೆ ಹಾಕ್ಕೋಬೋದು, ಇಲ್ಲ ಅಂದ್ರೆ ಕಟ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಕೂಡ ಹಾಕ್ಕೋಬೋದು ನೋಡಿರಿ. ಸೊ ನಾನು ಇವತ್ತಿನ ದಿನ ಮಿಕ್ಸಿಗೆ ಹಾಕ್ಕೊಂಡಿದ್ದೆ. ಸ್ವಲ್ಪ ತರಿ ತರಿ ಆಗಿರ್ಕೊಂಡು ಸಾಕಾಗತ್ತೆ ನೋಡಿರಿ. ಸೊ ಇವಾಗ ಸೌಟಿಂದ ಸ್ವಲ್ಪ ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಂಡು ಈ ರೀತಿಯಾದ ಬೆಲ್ಲ ಮತ್ತು ಕೊಬ್ಬರಿ ಎಲ್ಲನೂ ಹೊಂದ್ಕೊಳ್ಬೇಕು ನೋಡಿರಿ. ಇವಾಗ ಒಂದು 2 ಚಮಚದಷ್ಟು ಹುರಿದಿದ್ದ ಗಸಗಸೆನ ಹಾಕ್ಕೊಳ್ಳಾಕತ್ತೀನಿ. ಹಂಗೆ ಕುಟ್ಟಿ ಪುಡಿ ಮಾಡ್ಕೊಂಡಂತಹ ಏಲಕ್ಕಿ ಪುಡಿ ಹಾಕ್ಕೊಳ್ಳಾಕತ್ತೀನಿ ನೋಡಿರಿ. ಸೊ ಇಷ್ಟು ಹಾಕ್ಕೊಂಡ್ಬಿಟ್ಟು ನಾವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಹಂಗೆ ಮ್ಯಾಲ್ಗಡೆ ಒಂದು ಚಮಚದಷ್ಟು ತುಪ್ಪನ ಹಾಕ್ಕೊಳ್ಳಾಕತ್ತೀನಿ. ತುಪ್ಪ ಹಾಕ್ಕೊಂಡ್ಬಿಟ್ಟು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ವಿ ಅಂತಂದ್ರೆ ಈ ಹೂರ್ಣ ರೆಡಿ ಆಗೈತೆ ನೋಡ್ರಿ ಮೋದಕಕ್ಕೆ ಹಾಕಕ್ಕೆ. ಇದು ಸ್ವಲ್ಪ ಆರ್ಲಿ, ಹಂಗೆ ನಾವು ಈ ಕಡೆ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳೋಣಂತ ಒಂದು ಬಾಳ್ಗಿನ ಬಿಸಿಗೆ ಇಟ್ಕೊಂಡಿದ್ದೀನಿ. ಅದಕ್ಕೆ 1 ಕಪ್ನಷ್ಟು ನಾನು ನೀರು ಹಾಕ್ಕೊಳ್ಳಾಕತ್ತೀನಿ. ಅದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು, ಹಂಗೆ 1 ಚಮಚದಷ್ಟು ಸಕ್ಕರೆನ ಹಾಕ್ಕೊಳ್ಳಾಕತ್ತೀನಿ ನೋಡ್ರಿ. ಸೊ ಹಿಟ್ಟು ಸಪ್ಪೆ ಸಪ್ಪೆ ಆಗಿರುತ್ತಲ್ಲ, ಸೊ ಹಾಗಾಗಿ ಸಕ್ಕರೆ ಹಾಕೋದ್ರಿಂದ ಒಂದು ಸ್ವಲ್ಪ ಸ್ವೀಟ್ ಸ್ವೀಟಾಗಿ ಬರುತ್ತೆ ನೋಡ್ರಿ. ಇವಾಗ 1 ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡು ಈ ರೀತಿ ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ನಾವು ಈ ರೀತಿ ಬಿಸಿ ನೀರಿನ ಒಳಗೆ ಹಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಈ ರೀತಿ ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟ್ನ ಮುಚ್ಚಿ ಬಿಟ್ಬಿಡ್ಬೇಕ್ರಿ. ಗ್ಯಾಸ್ ಆಫ್ ಮಾಡಿಕೊಂಡು ಉಗುದ ಒಳಗೆ ಬೆಂದು ಬಿಡುತ್ತೆ. ಸೊ ಇವಾಗ ಒಂದು ಅಗಲನ ಒಂದು ಪ್ಲೇಟಿಗೆ ಹಾಕ್ಕೊಂಡ್ಬಿಟ್ಟು ನಾನು ಇದ್ರ ಮ್ಯಾಲ್ಗಡೆ ಒಂದು ಸ್ವಲ್ಪ ಬಿಸಿ ಬಿಸಿ ನೀರನ್ನ ಹಿಂಗೆ ಚಿಮುಕ್ ಹೊಡೆದ್ಬಿಟ್ಟು ನಾನು ಹಿಟ್ಟನ್ನು ಚೆನ್ನಾಗಿ ಸಾಫ್ಟಾಗಿ ನಾದ್ಕೊಳ್ಬೇಕಾಗತ್ತೆ ನೋಡಿರಿ. ಸ್ವಲ್ಪನೂ ಅಂದ್ರೆ ಗಂಟೇನು ಆಗಿರಂಗಿಲ್ಲ. ಸೊ ಆ ಗಂಟು ಇಲ್ದಂಗೆ ಅಂದ್ರೆ ಹಿಟ್ಟದ ಹಂಗೆ ಹಸಿ ಹಸಿಯಾಗಿ ಹಿಟ್ಟು ಹಂಗೆ ಗಂಟು ಗಂಟು ಹಂಗೆ ಇರತ್ತೆ ನೋಡಿರಿ. ಸ್ವಲ್ಪ ಚೆನ್ನಾಗಿ ಅದನ್ನು ಉಜ್ಕೊಂಡು ಚೆನ್ನಾಗಿ ನಾದ್ಕೊಂಡ್ವಿ ಅಂತಂದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಮ್ಯಾಲ್ಗಡೆ ಒಂದು ಚಮಚದಷ್ಟು ತುಪ್ಪನ ಹಾಕ್ಕೊಂಡ್ಬಿಟ್ಟು ಇನ್ನೂ ಚೆಂದಾಗ ಸಾಫ್ಟಾಗಿ ಹಿಟ್ಟನ್ನು ನಾದ್ಕೊಳ್ಬೇಕಾಗತ್ತೆ. ನಾವು ಸೊ ನೋಡಕತ್ತಿರಲ್ಲ, ಇಷ್ಟು ನಾನು ಸಾಫ್ಟ್ ಹಂಗೆ ನಾದ ಇಟ್ಕೊಂಡಿನಿ ನೋಡಿರಿ. ಇವಾಗ ಹಿಟ್ಟು ರೆಡಿ ಆಗೈತಿ. ಹಂಗೆ ನಾವು ರೆಡಿನ ಮಾಡೋಣಂತ ಮೋದಕ್ ಮೇಕರ್ ತೊಗೊಂಡಿದ್ದೀನಿ ನೋಡಿರಿ. ಸೊ ಅದಕ್ಕೆ ಒಂದು ಚಮಚದಷ್ಟು ತುಪ್ಪನ ಸವರ್ಕೊಂಡ್ಬಿಟ್ಟು ಈ ರೀತಿ ನೋಡಾಕತ್ತಿರಲ್ಲ, ತುಪ್ಪನ ಸವರ್ಕೊಂಡು ಹಿಂಗೆ ಮಧ್ಯೆ ಒಳಗಡೆ ಎಲ್ಲನೂ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋರಿ. ಇವಾಗ ಈ ರೀತಿ ಇಷ್ಟು ಈ ಸೈಜಿಗೆ ನಾನು ಉಳ್ಳೆನ ತೊಗೊಳಕತ್ತೀನಿ. ಸೊ ಇಷ್ಟು ಹಿಟ್ಟನ್ನು ತೊಗೊಂಡ್ಬಿಟ್ಟು ಈ ನೋಡಾಕತ್ತಿರಲ್ಲ, ಇಷ್ಟು ಹಿಟ್ಟು ಸಾಕಾಗತ್ತೆ ನೋಡಿರಿ. ಇದ್ರ ಒಳಗಡೆ ಹಾಕ್ಕೊಂಡು ಪೂರ್ತಿ ಎಜ್ಜಿಗೆಲ್ಲನೂ ಹಿಟ್ಟು ಹತ್ತಬೇಕು ನೋಡ್ರಿ. ಅದು ಆ ರೀತಿ ನೀವು ಚೆನ್ನಾಗಿ ಹಿಟ್ಟನ್ನು ಸ್ಪ್ರೆಡ್ ಮಾಡಬೇಕಾಗತ್ತೆ, ಒಳಗಡೆ ಹರಡಬೇಕಾಗ್ತೈತಿ ನೋಡಾಕತ್ತಿರಲ್ಲ. ಈ ರೀತಿ ನಾನು ಸ್ವಲ್ಪ ಚೆನ್ನಾಗಿ ಹಿಟ್ಟನ್ನು ಸ್ಪ್ರೆಡ್ ಮಾಡ್ಕೊಳಕತ್ತೀನಿ. ಸೊ ನೀವು ಈ ಬಟ್ಟಿಂದ ಈ ರೀತಿ ಹಿಂಗೆ ಸ್ಪ್ರೆಡ್ ಮಾಡ್ಕೋರಿ, ತುಂಬ ಚೆನ್ನಾಗಿ ಬರುತ್ತೆ ಶೇಪು, ಹಾಗೆ ಮೋದಕ್ ಡಿಸೈನ್ ಆಗಿ ತುಂಬ ಚೆನ್ನಾಗಿ ಬರುತ್ತೆ ನೋಡಿರಿ. ಸೊ ಇವಾಗ ಇದ್ರ ಒಳಗಡೆ ನಾವು ಹೂರ್ಣ ಏನು ರೆಡಿ ಮಾಡ್ಕೊಂಡಿದ್ದೀವಿ ನೋಡಿರಿ ಸ್ವೀಟ್, ಅದನ್ನ ಒಳಗಡೆ ನಾನು ಒಂದು ಸ್ಪೂನ್ನಷ್ಟು ನಾವು ಹಾಕ್ಕೊಳ್ಳಾಕತ್ತೀನಿ. ಸೊ ನೋಡಕತ್ತಿರಲ್ಲ, ಇಷ್ಟು ಹಾಕ್ಕೊಂಡ್ಬಿಟ್ಟು ಅದನ್ನ ಒಳಗಡೆ ಹಿಂಗೆ ಸ್ಪ್ರೆಡ್ ಮಾಡಿಕೊಂಡು ಎಜ್ಜಿಗೆ ಲಾಸ್ಟಿಗೆ ಸ್ವಲ್ಪ ಹಿಟ್ಟು ತೊಗೊಂಡು ಹಂಗೆ ಸ್ಪ್ರೆಡ್ ಮಾಡ್ಕೊಂಡ್ರೆ ಅಂತಂದ್ರೆ ಮೋದಕ ಮಸ್ತ್ ಹಂಗೆ ರೆಡಿ ಆಗುತ್ತೆ. ನೋಡಕತ್ತಿರಲ್ಲ ಎಷ್ಟು ಚಂದಂಗೆ ಬಂದಾವು ಮೋದಕ. ಸೊ ನೋಡಕತ್ತಿರಲ್ಲ, ಪ್ರತಿಯೊಂದನ್ನು ಕೂಡ ನಾನು ಇದೇ ರೀತಿನ ಮಾಡ್ಕೊಳಕತ್ತೀನಿ. ಸೊ ಒಳಗಡೆ ಹಿಟ್ಟನ್ನು ಸ್ಪ್ರೆಡ್ ಮಾಡ್ಕೋರಿ, ಹಂಗೆ ಸ್ವಲ್ಪ ಹಿಟ್ಟನ್ನು ಅದು ಹೂರ್ಣನ ತೊಗೊಂಡು ಈ ರೀತಿ ಲಾಸ್ಟಿಗೆ ಎಜ್ಜಿಗೆ ಸ್ವಲ್ಪ ಹಿಟ್ಟನ್ನು ಸ್ಪ್ರೆಡ್ ಮಾಡ್ಕೊಂಡು ಬಿಟ್ರೆ ಅಂತಂದ್ರೆ ಹಿಂದೆ ಬ್ಯಾಕ್ ಕ್ಲೋಸ್ ಆಗಿಬಿಡುತ್ತೆ ನೋಡಿರಿ. ಈ ರೀತಿ ಮಾಡ್ಕೊಂಡ್ವಿ ಅಂದ್ರೆ ಮೋದಕ ರೆಡಿ ಆಗ್ತೈತಿ. ಸೊ ಇವಾಗ ಪ್ರತಿಯೊಂದನ್ನು ಇದೇ ರೀತಿನ ಮಾಡಿ ಒಂದು 10ರಿಂದ ಒಂದು 12 ಮಾಡಿ ಇಟ್ಕೊಳ್ತೀನಿ ನಾನು. ಸೊ ಆಮೇಲೆ ನಾನು ಸ್ಟೀಮರಿಗೆ ಹಾಕಿಬಿಡ್ತೀನಿ ನೋಡಿರಿ. ಒಂದೊಂದೇ ಮಾಡ್ಕೊಂಡು ನಾವು ಸ್ಟೀಮಿಗೆ ಹಾಕೋದ್ರಿಂದ ಒಂದಿಷ್ಟು ಮಾಡಿಕೊಂಡು ಈ ರೀತಿ ಇಟ್ಕೊಂಡ್ವಿ ಅಂತಂದ್ರೆ ನಮ್ಗೆ ಅನುಕೂಲ ಆಗುತ್ತೆ ನೋಡಿರಿ. ಸೊ ನೋಡಾಕತ್ತಿರಲ್ಲ ಎಷ್ಟು ಚಂದಂಗೆ ಸಾಫ್ಟಂಗೆ ಮೋದಕ ರೆಡಿ ಆಗ್ಯಾವ. ಇವಾಗ ಇದನ್ನು ನಾವು ಸ್ಟೀಮ್ ಒಳಗೆ ನಾವು ಹೊಗೆ ಒಳಗೆ ಬೇಯಿಸ್ಕೊಳ್ಬೇಕಾಗತ್ತೆ ನೋಡಿರಿ. ನೀವು ಇಡ್ಲಿ ಪಾತ್ರೆದೊಳಗೂ ಬೇಯಿಸ್ಕೋಬೋದು. ಹಂಗೆ ನೀವು ಒಂದು ಪಾತ್ರೆ ಇಟ್ಕೊಂಡು ಈ ರೀತಿ ಬಾಳಿಗೆ ನೀವು ನೀರು ಹಾಕ್ಕೊಂಡು ಇಟ್ಕೊಂಡು ಅದಕ್ಕೆ ಸ್ಟೀಮರ್ ಇದ್ದರೆ ಸ್ಟೀಮರ್ ಇಟ್ಕೋಬೋದು. ಇಲ್ಲ ಅಂದರೆ ಒಂದು ಇದು ಸ್ಟ್ಯಾಂಡ್ ಇರುತ್ತಲ್ಲ, ಕುಕ್ಕರ್ ಸ್ಟ್ಯಾಂಡು, ಅದ್ರ ಮೇಲೆ ಪ್ಲೇಟ್ ಇಟ್ಕೊಂಡು ಈ ರೀತಿ ನಾವು ಪ್ಲೇಟ್ ಒಳಗೆ ಇಟ್ಕೊಂಡು ಕೂಡ ಹಾಕ್ಕೋಬೋದು. ಹಿಂಗೆ ನೋಡಿರಿ, ಸ್ವಲ್ಪ ಆಯಿಲ್ನ ಸ್ಪ್ರೇ ಮಾಡ್ಕೊಂಡ್ಬಿಟ್ಟು ಮೋದಕ ಅಂಟ್ಕೊಳ್ಳೋಂಗಿಲ್ಲ. ಸೊ ಹಾಗಾಗಿ ಮ್ಯಾಲ್ಗಡೆ ಸ್ವಲ್ಪ ಕೇಸರಿ ದಳನ ಹಚ್ಚಾಕತ್ತೀನಿ. ಈ ಕೇಸರಿ ದಳ ಇದ್ದರೆ ಹಚ್ಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಸೊ ಕೇಸರಿ ಹಚ್ಚೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ನೋಡಿರಿ. ಮ್ಯಾಲ್ಗಡೆ ಒಂದು ಪ್ಲೇಟ್ನ ಮುಚ್ಕೊಂಡು ಒಂದು 5 ನಿಮಿಷ ನಾವು ಚೆನ್ನಾಗಿ ಬೇಯಿಸ್ಕೊಂಡು ಬಿಟ್ವಿ ಅಂತಂದ್ರೆ ಮೋದಕ ಭಾಳ ಚಂದಂಗೆ ರೆಡಿ ಆಗ್ತಾವೆ ನೋಡಿರಿ. ಸೊ ಇದನ್ನ ತಕ್ಕೊಂಡು ಬಿಡೋಣಂತ ತಕ್ಕೊಂಡು ಒಂದು ಪ್ಲೇಟ್ಗೆ ನಾವು ಸರ್ವ್ ಮಾಡ್ಕೊಳ್ಳೋಣಂತ. ಸ್ವಲ್ಪ ತಣ್ಣಗಾಗ್ತಿದ್ದಂಗೆ ತಕ್ಕೋರಿ. ಸೊ ಬಿಸಿ ಇದ್ದಾಗ ಕೈ ಸುಡತ್ತಲ್ಲ, ಸೊ ಹಾಗಾಗಿ. ಸೊ ನೋಡಕತ್ತಿರಲ್ಲ ಎಷ್ಟು ಚಂದಂಗೆ ಸಾಫ್ಟಂಗೆ ಮೋದಕ ರೆಡಿ ಆಗ್ಯಾವು. ನೋಡಕ್ಕಂತೂ ಭಾಳ ಚಂದ ಅನ್ನಿಸ್ತಾವೆ, ಕ್ಯೂಟ್ ಅನ್ನಿಸ್ತಾವೆ ನೋಡಿರಿ. ಸೊ ತುಂಬ ಚೆನ್ನಾಗಿ ಡಿಸೈನ್ ಮೂಡಿ ಬಂದಾವು. ಈ ರೀತಿ ನೀವು ಮೋದಕ್ ಮೇಕರನ್ನು ಪಾತ್ರೆ ಅಂಗಡಿ ಅಥವಾ ಆನ್ಲೈನಲ್ಲೂ ಕೂಡ ಪರ್ಚೇಸ್ ಮಾಡ್ಬೋದು. ಸೊ ನೋಡಿದ್ರಲ್ಲ ಎಷ್ಟು ಚಂದಂಗೆ ಸಾಫ್ಟಂಗೆ ಮೋದಕ ಎಷ್ಟು ಚಂದ ಕಾಣಕತ್ತಾವು. ಸೊ ಗಣಪತಿ ಹಬ್ಬ ಬಂದೇ ಬಿಡ್ತು. ಸೊ ಗಣಪತಿಗೆ ಪ್ರಿಯಕರವಾದಂಥ ಮೋದಕನ ನೀವು ಮನ್ಯಾಗ ಮಾಡಿರಿ, ತುಂಬ ಚೆನ್ನಾಗಿ ಅನ್ಸುತ್ತೆ. ಮ್ಯಾಲ್ಗಡೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾ ಇದ್ರೆ ಬಾಯಲ್ಲಿಟ್ಟರೆ ಕರಿಗೆ ಹೋಗುತ್ತೆ ನೋಡ್ರಿ ಮೋದಕ. ಸೊ ಮಕ್ಕಳಿಗಂತೂ ತುಂಬ ಇಷ್ಟ, ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ಎಲ್ರಿಗೂ ಇಷ್ಟ. ಮತ್ತೆ ತಡ ಮಾಡ್ತೀರಿ ನೀವು ಈ ಮೋದಕನ ಮನ್ಯಾಗ ಟ್ರೈ ಮಾಡಿರಿ, ಹೆಂಗೆ ಅನ್ನಿಸ್ತಂತ ನಮಗೂ ಹೇಳ್ರಿ. ನೀವು ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರ್ಯಾಕೆ ಹೋಗಬೇಡ್ರಿ. ಮುಂದಿನ ವಿಡಿಯೋದಲ್ಲಿ ಹೊಸ ಹೊಸ ರೆಸಿಪಿಯೊಂದಿಗೆ ನಾನು ಮತ್ತೆ ಸಿಗ್ತೀನಂತ. ನಮಸ್ಕಾರ ರೀ. ಅಲ್ಲಿವರೆಗೂ ನೀವೇನು ಮಾಡಬೇಕಪ್ಪ ಅಂತಂದ್ರೆ ಈ ಮೋದಕನ ಒಮ್ಮೆ ಟ್ರೈ ಮಾಡಿ ನೋಡಿರಿ.